ನಿರ್ದೇಶಕ ಅರವಿಂದ್ ಶಾಸ್ತ್ರಿ ನಿರ್ದೇಶನದ ಅಳಿದು ಉಳಿದವರು ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿ ಸ್ಯಾಂಡಲ್ವುಡ್ಗೆ ಪರಿಚಿತರಾದ ಅಶು ಬೆದ್ರ ಅವರು ಇದೀಗ ಮತ್ತೊಂದು ಹೊಸ ಪ್ರಯತ್ನದ ಮೂಲಕ ಪ್ರೇಕ್ಷಕರನ್ನ ರಂಜಿಸಲು ಬರ್ತಿದ್ದಾರೆ. ಇದಕ್ಕಾಗಿ ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಶು ಬೆದ್ರ ವಫಾ ಅವರ ಹೊಸ ಸಿನಿಮಾದ ಮೇಕಿಂಗ್ ವಿಡಿಯೋವನ್ನ ಅವರ ಹುಟ್ಟುಹಬ್ಬದಂದು ಬಿಡುಗಡೆ ಮಾಡಲಾಗಿದೆ. ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಚಿತ್ರತಂಡ ವಿಡಿಯೋ ಬಿಡುಗಡೆ ಮಾಡುವ ಮೂಲಕ ಸ್ಪೆಷಲ್ ಉಡುಗೊರೆ ಕೊಟ್ಟಿದೆ. ಇಡೀ ಸಿನಿಮಾ ತಂಡ ಅಶು ಬೆದ್ರರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದೆ. ಅಶು ಬೆದ್ರ ಹೊಸ ಸಿನಿಮಾದ ಶೀರ್ಷಿಕೆ ಇನ್ನೂ ಬಹಿರಂಗವಾಗಿಲ್ಲ. ಈ ಸಿನಿಮಾಕ್ಕೆ ಪ್ರವೀಣ್ ಕಾಡಶೆಟ್ಟಿ ನಿರ್ದೇಶನವಿದೆ. ಅಂದಹಾಗೆ ಇದು ಪ್ರವೀಣ್ ಅವರ ಮೊದಲ ನಿರ್ದೇಶನದ ಚಿತ್ರ. ಇದೀಗ ಮೇಕಿಂಗ್ ವಿಡಿಯೋವೊಂದನ್ನ ಮಾತ್ರ ಬಿಡುಗಡೆ ಮಾಡಿರುವ ಚಿತ್ರತಂಡ ಶೀಘ್ರದಲ್ಲೇ ಸಿನಿಮಾದ ಟೈಟಲ್ ರಿಲೀಸ್ ಮಾಡಲಿದೆ. ಉಳಿದ ತಾರಾ ಬಳಗದ ಪರಿಚಯ ಮಾಡಿಕೊಡಲಿದೆ ಅಂತ ತಾಂತ್ರಿಕ ಬಳಗದ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿ ನೀಡಲಿದೆ. ಅಶು ಬೆದ್ರ ವಫಾ ಬರೀ ನಾಯಕ ನಟನಾಗಿ ಅಲ್ಲ, ನಿರ್ಮಾಪಕರಾಗಿಯೂ ಕೂಡ ಮಿಂಚಿದ್ದಾರೆ. ಸುನಿ ಅವರು ನಿರ್ದೇಶಿಸಿದ್ದ ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಸಿನಿಮಾವನ್ನ, ರಾಧಾ ಕಲ್ಯಾಣ ಧಾರಾವಾಹಿಯನ್ನ ಕೂಡ ನಿರ್ಮಾಣ ಮಾಡಿದ್ರು. ಅಷ್ಟೇ ಅಲ್ಲ, ತಾವೇ ನಟನಾಗಿ ಅಭಿನಯ ಮಾಡಿದ ಅಳಿದು ಉಳಿದವರು ಸಿನಿಮಾವನ್ನ ಕೂಡ ನಿರ್ಮಾಣ ಮಾಡಿದ್ರು. ಅಶು ಬೆದ್ರ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯವರು. 2008ರಿಂದ ಬಣ್ಣದ ಲೋಕದಲ್ಲಿ ಸಕ್ರಿಯರಾಗಿದ್ದಾರೆ. 2008ರಲ್ಲಿ ಮೊಟ್ಟ ಮೊದಲು ರಾಧಾ ಕಲ್ಯಾಣ ಧಾರಾವಾಹಿ ನಿರ್ಮಾಣ ಮಾಡಿದ್ರು. 2011ರಲ್ಲಿ ಬದುಕು ಜಟಕಾ ಬಂಡಿ, 2014ರಲ್ಲಿ ಸಾಗರ ಸಂಗಮ, 2017ರಲ್ಲಿ ಸರ್ಪ ಸಂಬಂಧ, 2018ರಲ್ಲಿ ಒಗ್ಗರಣೆ ಡಬ್ಬಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇವರು ನಾಯಕ ನಟನಾಗಿ ಬಣ್ಣ ಹಚ್ಚಿದ್ದ ಅಳಿದು ಉಳಿದವರು 2019ರಲ್ಲಿ ಬಿಡುಗಡೆಯಾಗಿತ್ತು. ಇದೀಗ ಈ ಸಿನಿಮಾದಲ್ಲೂ ಅಶು ಬೆದ್ರ ನಾಯಕ. ಸಿನಿಮಾದ ಬಗೆಗಿನ ಕುತೂಹಲವನ್ನ ಮೇಕಿಂಗ್ ವಿಡಿಯೋ ಹೆಚ್ಚು ಮಾಡಿದೆ. ವಿಡಿಯೋದಲ್ಲಿ ಹಳ್ಳಿ ಸೊಗಡನ್ನ ನೋಡಬಹುದಾಗಿದೆ. ಅದ್ದೂರಿಯಾಗಿ ಸಿನಿಮಾ ನಿರ್ಮಾಣ ಮಾಡಲಾಗಿದ್ದು, ಕೆಲವೇ ದಿನಗಳಲ್ಲಿ ಇನ್ನಷ್ಟು ಮಾಹಿತಿ ಲಭ್ಯವಾಗಲಿದೆ.